ವಿಧಾನ ಪರಿಷತ್ನಲ್ಲೂ ಸಹ ಕಲಾಪ ಆರಂಭವಾಗುತ್ತಿದ್ದಂತೆ ರಾಜ್ಯಸಭಾ ಚುನಾವಣೆ ಫಲಿತಾಂಶ ಘೋಷಣೆ ವೇಳೆ ದೇಶ ವಿರೋಧಿ ಘೋಷಣೆ ಕೂಗಿದ ಘಟನೆ ಪ್ರತಿಧ್ವನಿಸಿತು. ವಿರೋಧ ಪಕ್ಷದ ನಾಯಕ ಕೋಟಾ ಶ್ರೀನಿವಾಸ ಪೂಜಾರಿ ಘಟನೆ ಪ್ರಸ್ತಾಪಿಸಿ, ಬಿಜೆಪಿ ಇಂತಹ ಘಟನೆಯನ್ನು ಖಂಡಿಸುತ್ತದೆ, ಸರ್ಕಾರ ಕೂಡಲೇ ಪಾಕ್ ಪರ ಘೋಷಣೆ ಕೂಗಿದವರನ್ನು ತಕ್ಷಣ ಬಂಧಿಸಬೇಕು ಎಂದು ಆಗ್ರಹಿಸಿದರು.
ಕಾಂಗ್ರೆಸ್ ಪಕ್ಷದ ಸಂಭ್ರಮಾಚರಣೆ ಕ್ಷಣ, ಕಾಂಗ್ರೆಸ್ ಪಕ್ಷದ ಸಂಭ್ರಮಾಚರಣೆ ಕ್ಷಣ ನಾವು ಹೇಳೋದನ್ನು ಕೇಳಬೇಕು.
ಇಲ್ಲ, ಅವಕಾಶ ಇಲ್ಲ, ಅವಕಾಶ ಇಲ್ಲ. ಇವರೇ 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 ನೋಡಿ ಪೂಜಾರಿ, ನೀವು ಹೇಳಿ ಗೊತ್ತಾಯ್ತು.
ಕೇಳಿದ ನಂತರ ಕಾನೂನು ಮಂತ್ರಿಗಳು ಉತ್ತರ ಕೊಡ್ಲಿ. ಸಭಾಪತಿ ಅವರಲ್ಲ, ಕಾನೂನು ಮಂತ್ರಿಗಳು ಉತ್ತರ ಕೊಡ್ಲಿ.
ಒಂದ್ ನಿಮಿಷ ಕೇಳಿ, ಒಂದ್ ಒಂದ್ ನಿಮಿಷ ಕೇಳಿ.
ನಾನು ಎರಡು ನಿಮಿಷ ಹೇಳಿ ಮುಗಿಸ್ತೇನೆ.
ನೀವು ಹೇಳಿ ಅಲ್ಲಲ್ರಿ
ಕೇಳೋ ತಾಳ್ಮೆ ಕೂಡ ಇಲ್ಲ ಅಂದ್ರೆ ಏನ್ ಸರ್ಕಾರಕ್ಕೆ? ನೀವ್ ಏನ್ ಹೇಳಿದ್ರು ಕೇಳೋಣ ತಾಳ್ಮೆಯಿಂದ.
ಪೂಜಾರಿ,
ನೀವು ಕಾನೂನು ಮಂತ್ರಿಗಳು ಏನ್ ಹೇಳಿದ್ರು ಕೂಡ ಪಕ್ಷದ ಒಂದ್ಸಾರಿ ಕೇಳ್ತೇವೆ.
ಪೂಜಾರಿ ಅವ್ರೆ,
ಅವ್ರು ಏನು
ಇದಕ್ಕೆ ಉತ್ತರಿಸಿದ ಕಾನೂನು ಸಚಿವ ಎಚ್ ಕೆ ಪಾಟೀಲ್, ದೇಶ ವಿರೋಧಿ ಘೋಷಣೆಗಳು ಕೇಳಿಬಂದಿಲ್ಲ, ಬಿಜೆಪಿ ಈಗಾಗಲೇ ದೂರು ನೀಡಿದ್ದು, ಒಂದು ವೇಳೆ ಆರೋಪ ಸಾಬೀತಾದಲ್ಲಿ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು.
ಅಲ್ಲಿ ಪ್ರಾಮಾಣಿಕವಾಗಿ ಎಲ್ಲಿಯೂ ಆ ರೀತಿ ಸ್ಲೋಗನ್ ರೇಸ್ ಮಾಡಿದ್ದು ಕೇಳಿಲ್ಲ. ಕೇಳಿ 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 ಕೇಳಿ.
ಕಿವಿ ಸರಿ ಇರೋದೇನೋ?
ಈ ವೇಳೆ ಆಡಳಿತ ಮತ್ತು ಪ್ರತಿಪಕ್ಷಗಳ ಸದಸ್ಯರ ನಡುವೆ ವಾಗ್ವಾದ ನಡೆದು ಗದ್ದಲ ಪರಿಸ್ಥಿತಿ ನಿರ್ಮಾಣವಾದ ಹಿನ್ನೆಲೆಯಲ್ಲಿ ಸಭಾಪತಿ ಬಸವರಾಜ ಹೊರಟ್ಟಿ ಕಲಾಪವನ್ನು ಕೆಲಕಾಲ ಮುಂದೂಡಿದರು.
ಒಂದ್ ನಿಮಿಷ, ಒಂದ್ ನಿಮಿಷ
ಹೇಳ್ಬೇಕು, ಯಾಕಂದ್ರೆ ನೀವು ಪಾಕಿಸ್ತಾನ
ಅಲ್ಲ
ಮತ್ತು ಗೃಹ ಮಂತ್ರಿಗಳು ಇದನ್ನು ಬೆಂಬಲಿಸ್ತಾರೆ.
ನೋಡಿ, ಕೇಳಿ ಕೇಳಿ ಒಂದ್ ನಿಮಿಷ.
ಆದ್ರೆ ಸರ್, ಇದು ಯಾವ ನ್ಯಾಯ ಸರ್?
ನನ್ನ ಮಾತು ಈಗೇನ್ ಮಾಡಿ, ನನ್ನ ಮಾತು ಕೇಳಿ.
ಅಲ್ಲ, ಏನ್ ಮಾಡ್ತೀರ ಅಂತ ಕೇಳಿದ್ರೆ
ಏ ಕೂಡಪ್ಪ, ಸದನ ಅಡ್ಜರ್ನ್ ಮಾಡಿ,
ಎಲ್ಲಿವರೆಗೆ ಒಂದು ಭಯೋತ್ಪಾದಕರ ಭಾವನೆ ಇದ್ರೆ, ಎಲ್ಲಿಯವರೆಗೆ ಒಂದು ಭಯೋತ್ಪಾದಕರು ಅಂದ್ರೆ ಸರ್ಕಾರ.
ಸದನವನ್ನು ಹತ್ತು ನಿಮಿಷ ಮುಂದೂಡಲಾಗುವುದು.
ಅವ್ರನ್ನ ಹಿಡಿದು ಹ್ಯಾಂಗ್ ಮಾಡ್ಬೇಕು?
ಮತ್ತೆ ಕಲಾಪ ಸಮಾವೇಶಗೊಳ್ಳುತ್ತಿದ್ದಂತೆಯೇ ಬಿಜೆಪಿಯ ಮುಖ್ಯ ಸಚೇತಕ ರವಿಕುಮಾರ್ ಪಾಕ್ ಪರ ಘೋಷಣೆ ಕೂಗಿರುವುದರ ಬಗ್ಗೆ ಸಚಿವರು ಅಸಂಬದ್ಧ ಹೇಳಿಕೆ ನೀಡುತ್ತಿರುವುದು ಖಂಡನೀಯ. ಇಂತಹ ನಿಷ್ಕ್ರಿಯ, ಸಂವಿಧಾನ ವಿರೋಧಿ ಹಾಗೂ ದೇಶದ್ರೋಹಿ ಸರ್ಕಾರವನ್ನು ವಜಾಗೊಳಿಸಬೇಕು ಎಂದು ಒತ್ತಾಯಿಸಿದರು.
ನಾನು ಹೇಳ್ತೇನೆ, ನಾನು ವಿಧಾನಸೌಧದಲ್ಲಿರ್ತಕ್ಕಂಥ ಪೊಲೀಸ್ ಠಾಣೆ
ನಾ ಇವರ ಹೌಸ್ ಅಡ್ಜರ್ನ್ ಮಾಡ್ತೀನಿ ನೋಡ್ರಿ. ಈ ತರ ಮನೆ ಅಡ್ಜರ್ನ್ ಮಾಡಿ ಹೋಗ್ತೀನಿ ನಾನು. ಏನು ಹುಡುಗಾಟಿಕೆ ಮಾಡ್ತೀರ?
ಸಭಾಪತಿಗಳೇ ನೋಡಿ, ಸಭಾಪತಿಗಳೇ, ವಿಧಾನಸೌಧದಲ್ಲಿರ್ತಕ್ಕಂಥ ಪೊಲೀಸ್ ಠಾಣೆ ಸ್ವಾಮೋಟೋ ಕೇಸನ್ನ ದಾಖಲು ಮಾಡಿದೆ.
ನೋಡಿ ನೋಡಿ ಅದು ಮಾತಾಡೋದು. ನಾ ಹೌಸ್ ಅಡ್ಜರ್ನ್ ಮಾಡಿ ಹೋಗ್ತೀನಿ ನೋಡ್ರಿ. ತಲೆ ಕೆಡಿಸ್ಕೊಳ್ಳಿ ಸ್ವಾಮಿ, ನಾರಾಯಣ ಸ್ವಾಮಿ.
ಈ ವೇಳೆ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಹಾಗೂ ಪರಿಷತ್ ಸದಸ್ಯ ಬಿಕೆ ಹರಿಪ್ರಸಾದ್ ಅವರು ಪ್ರತಿಪಕ್ಷದ ನಾಯಕ ರವಿಕುಮಾರ್ ದೇಶದ್ರೋಹದ ಮಾತಿಗೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದರು.
ಈ ವೇಳೆ
ಆಗ ಆಡಳಿತ ಹಾಗೂ ಪ್ರತಿಪಕ್ಷಗಳ ಸದಸ್ಯರ ನಡುವೆ ವಾಗ್ವಾದ ಆರಂಭವಾಯಿತು. ಬಿಜೆಪಿ ಸದಸ್ಯರು ಸದನದ ಬಾವಿಗೆ ಇಳಿದು ಗದ್ದಲ ಆರಂಭಿಸಿದ ಹಿನ್ನೆಲೆಯಲ್ಲಿ ಕಲಾಪವನ್ನು ನಿಯಂತ್ರಿಸುವ ಸಲುವಾಗಿ ಸಭಾಪತಿ ಸದನದ ಕಲಾಪವನ್ನು ಮತ್ತೆ ಕೆಲ ಕಾಲ ಮುಂದೂಡಿದರು. ಮೂರನೇ ಬಾರಿ ಕಲಾಪ ಆರಂಭವಾದಾಗಲೂ ಆಡಳಿತ ಹಾಗೂ ಪ್ರತಿಪಕ್ಷ ಸದಸ್ಯರ ನಡುವೆ ಮತ್ತೆ ಅದೇ ವಿಚಾರವಾಗಿ ಮಾತಿನ ಚಕಮಕಿ ಮುಂದುವರಿಯಿತು.
ಪುನಃ ಸದನ ಸೇರಿದಾಗ ಗದ್ದಲದ ನಡುವೆಯೇ ಮೂರು ವಿಧೇಯಕಗಳನ್ನು ಪರಿಷತ್ನಲ್ಲಿ ಅಂಗೀಕರಿಸಲಾಯಿತು. ವಿಧಾನಸಭೆಯಲ್ಲಿ ಅಂಗೀಕೃತವಾಗಿದ್ದ ವಿಧೇಯಕಗಳನ್ನು ಮುಜರಾಯಿ ಸಚಿವ ರಾಮಲಿಂಗಾರೆಡ್ಡಿ ಮಂಡಿಸಿ ಸದನದ ಅನುಮೋದನೆ ಪಡೆದರು. ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರ, ಘಾಟಿ ಸುಬ್ರಹ್ಮಣ್ಯ, ಹುಲಿಗೆಮ್ಮ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ ವಿಧೇಯಕಗಳನ್ನು ಅಂಗೀಕರಿಸಲಾಯಿತು. ಈ ವೇಳೆ ಸರ್ಕಾರದ ನಡೆ ಖಂಡಿಸಿ ಪ್ರತಿಪಕ್ಷ ಸದಸ್ಯರು ಸದನದ ಬಾವಿಗಿಳಿದು ಪ್ರತಿಭಟನೆ ನಡೆಸಲು ಮುಂದಾದರು. ಸದನ ಸಹಜ ಸ್ಥಿತಿಗೆ ಬರದ ಕಾರಣ ಉಪಸಭಾಪತಿಗಳು ಕಲಾಪವನ್ನು ಮುಂದೂಡಿದರು. ಮಧ್ಯಾಹ್ನದ ನಂತರ ಕಲಾಪ ಆರಂಭಗೊಂಡಾಗಲೂ ಪ್ರತಿಪಕ್ಷಗಳ ಸದಸ್ಯರು ಧರಣಿ ನಡೆಸಿದರು. ಸದಸ್ಯರ ಧರಣಿಯ ನಡುವೆ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವ ಎಚ್ ಕೆ ಪಾಟೀಲ್ ಅವರು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಪರವಾಗಿ ವಿಧೇಯಕ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ಮಂಡಿಸಿದರು. ಇದೇ ವೇಳೆ ಸಚಿವ ಎಚ್ ಕೆ ಪಾಟೀಲ್ ಅವರು ಕರ್ನಾಟಕ ವಿಧಾನಮಂಡಲ ತಿದ್ದುಪಡಿ ವಿಧೇಯಕ ಎರಡು ಸಾವಿರದ ಇಪ್ಪತ್ನಾಲ್ಕು, ಕರ್ನಾಟಕ ಭೂಕಂದಾಯ ವಿಧೇಯಕ ಎರಡು ಸಾವಿರದ ಇಪ್ಪತ್ನಾಲ್ಕು, ಕರ್ನಾಟಕ ವಿಧಾನಮಂಡಲದ ತಿದ್ದುಪಡಿ ವಿಧೇಯಕ ಎರಡು ಸಾವಿರದ ಇಪ್ಪತ್ನಾಲ್ಕು ಮಂಡನೆ ಮಾಡಿದರು. ಬಳಿಕ ಸಹಕಾರ ಸಚಿವ ಕೆಎನ್ ರಾಜಣ್ಣ ಅವರು ಸಹಕಾರ ತಿದ್ದುಪಡಿ ವಿಧೇಯಕ ಮಂಡನೆ ಮಾಡಿದರು. ಆದರೆ ಈ ವಿಧೇಯಕಕ್ಕೆ ಬಹುತೇಕ ಸದಸ್ಯರು ಕೆಲವು ಆಕ್ಷೇಪಗಳನ್ನು ವ್ಯಕ್ತಪಡಿಸಿದ ಹಿನ್ನೆಲೆಯಲ್ಲಿ ಸೆಲೆಕ್ಟ್ ಕಮಿಟಿಗೆ ನೀಡುವುದಾಗಿ ಸಭಾಪತಿಗಳು ಹೇಳಿದರು. ಬಳಿಕ ಸಭಾಪತಿಗಳು ಬಜೆಟ್ ಮೇಲಿನ ಚರ್ಚೆಗೆ ಅವಕಾಶ ಕಲ್ಪಿಸಿದರು. ಬಜೆಟ್ ಮೇಲಿನ ಚರ್ಚೆಯಲ್ಲಿ ಮಾತನಾಡಿದ ಸದಸ್ಯರಾದ ಪ್ರಕಾಶ್ ರಾಥೋಡ್, ಮಂಜೇಗೌಡ, ತಿಪ್ಪಣ್ಣ, ರುದ್ರೇಗೌಡ, ಶರವಣ ಸೇರಿದಂತೆ ಮತ್ತಿತರರು ಹಲವಾರು ವಿಷಯಗಳ ಬಗ್ಗೆ ಬೆಳಕು ಚೆಲ್ಲಿದರು. ಸದಸ್ಯ ರಾಥೋಡ್ ಮಾತನಾಡಿ, ಕೃಷಿ, ಶಿಕ್ಷಣ, ನೀರಾವರಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಕ್ಷೇತ್ರ ಸೇರಿದಂತೆ ಎಲ್ಲಾ ಕ್ಷೇತ್ರಗಳಿಗೂ ಆದ್ಯತೆ ನೀಡಿದ್ದಾರೆ ಎಂದು ಶ್ಲಾಘಿಸಿದರು. ವಂಚಿತರು, ಬಡವರು, ಮಹಿಳೆಯರು ಮತ್ತು ಮಧ್ಯಮ ವರ್ಗದ ಆಶಾಕಿರಣವಾಗಿ ಹಾಗೂ ರಾಜ್ಯದ ಸರ್ವಾಂಗೀಣ ಪ್ರಗತಿಗೆ ಪೂರಕವಾದ ಸರ್ವಸ್ಪರ್ಶಿ ಬಜೆಟ್ ಆಗಿದೆ ಎಂದು ಅಭಿಪ್ರಾಯಪಟ್ಟರು. ಬಜೆಟ್ನ ಮುಖಪುಟದಲ್ಲಿ ಸಂವಿಧಾನದ ಪೀಠಿಕೆಯನ್ನು ಮುದ್ರಿಸಿದ್ದು, ಇದು ಗಣರಾಜ್ಯದ ಎಪ್ಪತ್ತೈದನೇ ವರ್ಷದ ಆಚರಣೆಯ ಸಂಕೇತವಾಗಿದ್ದು, ನಮ್ಮ ಸರ್ಕಾರಕ್ಕೆ ಸಂವಿಧಾನವೇ ಪರಮೋಚ್ಚ ಎಂಬುದನ್ನು ನಿರೂಪಿಸುತ್ತದೆ ಎಂದರು. ಕಲ್ಯಾಣ ಕರ್ನಾಟಕದ ಮೂವತ್ತೆಂಟು ಗ್ರಾಮೀಣ ವಿಧಾನಸಭಾ ಕ್ಷೇತ್ರಗಳಲ್ಲಿ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಮಾದರಿಯಲ್ಲಿ ಒಟ್ಟು ಸಾವಿರದ ನೂರ ಐವತ್ತು ಕಿಲೋಮೀಟರ್ ರಸ್ತೆಗಳನ್ನು ಒಂದು ಸಾವಿರ ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಭಿವೃದ್ಧಿಪಡಿಸುವ ನಿರ್ಧಾರದಿಂದ ಸಂಪರ್ಕ ಕ್ರಾಂತಿಯಾಗಲಿದೆ ಎಂದು ತಿಳಿಸಿದರು. ಬಳಿಕ ಸಭಾಧ್ಯಕ್ಷರು ಗಮನ ಸೆಳೆಯುವ ಪ್ರಶ್ನೆಗಳನ್ನು ಕೈಗೆತ್ತಿಕೊಂಡರು. ಈ ವೇಳೆ ಸದನದಲ್ಲಿ ಹಲವಾರು ಸದಸ್ಯರು ಕೆಲವು ವಿಷಯಗಳನ್ನು ಪ್ರಸ್ತಾಪಿಸಿ ಸಂಬಂಧಪಟ್ಟ ಸಚಿವರಿಂದ ಉತ್ತರ ಪಡೆದುಕೊಂಡರು.